President Trump, what's your message to Vladimir Putin, sir?
The path to peace and the path to prosperity is maybe engaging in diplomacy. Mr. President, with respect, I think it's disrespectful for you to come into the Oval Office and try to litigate this in front of the American media.
Let's start from the beginning.
Sure.
First of all, during the war, everybody has problems. Even you, but you have nice ocean. During a lot of years, so I'm not speaking about just Biden.
Mr. President, is there no deal? Mr. President, is the deal off?
Ukraine Russia ಯುದ್ಧದ ವಿಚಾರದಲ್ಲಿ ಅಮೆರಿಕದ ಮಾತನ್ನ Ukraine ಅಧ್ಯಕ್ಷ ಕೇಳೋದಿಕ್ಕೆ ರೆಡಿ ಇಲ್ಲ. ಎಷ್ಟರ ಮಟ್ಟಿಗೆ ತಿಕ್ಕಾಟ ನಡೆದಿದೆ ಅಂದರೆ 6 ಸಂದರ್ಭಗಳಲ್ಲಿ Ukraine ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅಮೆರಿಕದ ವಿರುದ್ಧನೇ ಮಾತಾಡಿದ್ದಾರೆ. ಬಹುಶಃ ಇಂತಹ ಒಂದು ಘಟನೆ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಅಮೆರಿಕದ ಮಾತನ್ನ ಕೇಳದೇ ಇರೋದು ಒಂದು, ಆದರೆ ನೇರವಾಗಿ ಅಮೆರಿಕದ ಅಧ್ಯಕ್ಷರ ಮುಂದೆ ಕೂತಾಗಲೇ ಅಷ್ಟೊಂದು ಧೈರ್ಯದಿಂದ ಮಾತಾಡಬೇಕು ಅಂದರೆ ಜೆಲೆನ್ಸ್ಕಿ ಅವರ ನೋವನ್ನು ಅರ್ಥ ಮಾಡ್ಕೋಬೇಕು. Ukraine ನ ಜನ ಯಾವ ರೀತಿಯಲ್ಲಿ ಪ್ರಾಣ ಬಿಡ್ತಾ ಇದ್ದಾರೆ, ಆ ಒಂದು ಕಾಳಜಿಯಿಂದ ಅವ್ರು ಮಾತಾಡಿರೋದು. 6 ಸಂದರ್ಭಗಳಲ್ಲಿ Ukraine ಸಿಡಿದೆದ್ದಿದ್ದು ಹೇಗಿತ್ತು ಅನ್ನುವ ಒಂದು ಡೀಟೇಲ್ ಇಲ್ಲಿದೆ ನೋಡಿ. ಇಲ್ಲಿ ಮೊದಲಿಗೆ ಅಮೆರಿಕ ಜೊತೆ ಮಾತಾಡಬೇಕು ಅಂತ ಅಂದಾಗ್ಲೇನೆ Ukraine ಅಧ್ಯಕ್ಷ ಜೆಲೆನ್ಸ್ಕಿ ಕ್ಯಾಶುವಲ್ ಡ್ರೆಸ್ಸಲ್ಲಿ ಬಂದಿದ್ರು. ಇಲ್ಲೇನೆ ಅಮೆರಿಕದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಅಮೆರಿಕ russia ದ ಪರವಾಗಿ ಮಾತಾಡ್ತಾ ಇದೆ, ನಮ್ಮನ್ನು ಸುಮ್ಮನೆ ಇಲ್ಲಿ ಕರೆದು ಬಿಟ್ಟು ಸುಮ್ಮನಿರ್ಸೋದಿಕ್ಕೆ ಅಮೆರಿಕ ಕರೆಸ್ಕೊಂಡಿದ್ದಾರೆ, ಇಲ್ಲಿ ಸುಮ್ಮನಿರಿ ನೀವು ಅಂತ ಹೇಳೋದಕ್ಕೆ ನನ್ನ ಕರೆಸ್ಕೊಂಡಿದ್ದಾರೆ ಅನ್ನೋದು ಜೆಲೆನ್ಸ್ಕಿಗೆ ಆಗಲೇ ಗೊತ್ತಿತ್ತು. ಅವರು ಅಫಿಷಿಯಲ್ ಆಗಿ ಬ್ಲೇಸರ್ ಹಾಕ್ಕೊಂಡು ಒಂದು ಅಫಿಷಿಯಲ್ ಮೀಟಿಂಗ್ ಥರ ಬಂದಿರಲಿಲ್ಲ, ಕ್ಯಾಶುವಲ್ ಡ್ರೆಸ್ಸಲ್ಲಿ ಬಂದಿದ್ರು. ಇದು ಅವರ ಮೊದಲ ಪ್ರತಿಭಟನೆ ಅಂತ ಗುರುತಿಸ್ಬೋದು.
President Trump, what's your message to Vladimir Putin, sir? President Trump, do you have a message for Vladimir Putin as you meet with President Zelensky today?
ಅದಾದ ನಂತರ ಎರಡನೆಯದು, ನಿರಂತರವಾಗಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹಾಗೆ ಉಪಾಧ್ಯಕ್ಷ JD Vance ಇಬ್ಬರೂ ಕೂಡ ನೀವು ಏನು ಡಿಪ್ಲೊಮೆಸಿ ಅಂದ್ಕೊಂಡಿದ್ದೀರಾ, ನೀವು ಇದೆಲ್ಲ ಡಿಪ್ಲೊಮೆಸಿ, ನೀವು ಒಂದು ದೊಡ್ಡ ದೇಶದ ಜೊತೆ ಹೇಗೆ ವರ್ತಿಸಬೇಕು ಅನ್ನೋದು ಗೊತ್ತಿರಬೇಕು ಅನ್ನೋ ರೀತಿಯಲ್ಲಿ ಜೆಲೆನ್ಸ್ಕಿ ಅವ್ರಿಗೆ ಏನು ಅವ್ರ ಮೇಲೆ ಒತ್ತಡ ಹೇರ್ತಾ ಹೋದರು. ಆದರೆ ಜೆಲೆನ್ಸ್ಕಿ ಹೇಳ್ತಾರೆ, ನಾವು ಯಾವ ದೇಶ ದೊಡ್ಡದು ಚಿಕ್ಕದು ಅಂತ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಮಾತಾಡಿದರು. ನಮ್ಮ ದೇಶವನ್ನು Ukraine ನ ಸಾರ್ವಭೌಮತೆ ಸ್ವಾಯತ್ತತೆಗೋಸ್ಕರ ನಾವು ಯುದ್ಧ ಮಾಡೇ ಮಾಡ್ತೀವಿ ಅನ್ನುವ ರೀತಿಯಲ್ಲಿ ಅವ್ರು ಮಾತಾಡಿದರು. ಹಾಗೆ ಅವ್ರು ನೇರವಾಗಿ ಹೇಳಿದ್ದೇನೆಂದರೆ, 2014ರಿಂದ russia ನಮ್ಮ ಮೇಲೆ, ಪುಟಿನ್ ನಮ್ಮ ಮೇಲೆ ಆಕ್ರಮಣ ಮಾಡ್ತಾನೆ ಬಂದಿದ್ದಾರೆ, ನಾವು ಸಹಿಸ್ಕೊಂಡಿದ್ದೀವಿ, ಇವರ ಆಕ್ರಮಣವನ್ನು ಇನ್ನೆಷ್ಟು ವರ್ಷ ನಾವು ಸಹಿಸ್ಕೋಬೇಕು ಅನ್ನುವಂಥ ಮಾತನ್ನು ಅವರಿಲ್ಲಿ ಹೇಳಿದ್ದು. ಹಾಗಾಗಿ ಇದು ನೇರವಾಗಿಯೇ ಅಮೆರಿಕಾದ ಒಂದು ಏನು ಅಮೆರಿಕ ಕೊಟ್ಟಂಥ ಸಲಹೆ ಇತ್ತು, ಅದನ್ನು russia ಅಲ್ಲೇನೆ ನೇರವಾಗಿಯೇ Zelensky ನೇರವಾಗಿ ವಿರೋಧಿಸಿದ್ರು ಅನ್ನೋದು ಕಾಣಿಸ್ತಾ ಇತ್ತು.
The path to peace and the path to prosperity is maybe engaging in diplomacy. We tried the pathway of Joe Biden of thumping our chest and pretending that the President of the United States' words mattered more than the President of the United States' actions. What makes America a good country is America engaging in diplomacy. That's what President Trump is doing.
Can I ask you?
Sure.
Yeah?
Yeah.
Okay. So he occupied it, our parts, big parts of Ukraine, part of East and Crimea. So he occupied it on 2014. So during a lot of years, so I'm not speaking about just Biden, but those time was Obama, then President Obama, then President Trump, then President Biden, now the President Trump, and God bless, now President Trump will stop him. But during 2014, nobody stopped him. He just occupied and took. He killed people. You know what the contact line?
2015.
2014.
2014 and
Well,
14,
2015.
2014.
yeah. So he killed, yeah,
I was not here.
That's exactly right.
but yes, but during 2014 till 2022, yeah, was the situation the same? The people are been dying on the contact line. Nobody stopped him. You know that we had conversations with him, a lot of conversation, my bilateral conversation, and we signed with him, me, like a new president. In 2019, I signed with him the deal. I signed with him, Macron and Merkel, we signed ceasefire. Ceasefire. All of them told me that he will never go. We signed him with gas contract. Gas contract. Yes, but after that, he broken this ceasefire. He killed our people and he didn't exchange prisoners. We signed the exchange of prisoners, but he didn't do it. What kind of diplomacy, JD, you are speaking about? What do you mean?
I'm talking about the kind of diplomacy that's going to end the destruction of your country.
ಇನ್ನು ಮೂರನೇ ಪಾಯಿಂಟ್ ಅನ್ನು ನೋಡೋದಾದ್ರೆ, ಉಕ್ರೇನ್ಗೆ ಯಾವತ್ತಾದ್ರೂ ಬಂದಿದ್ದೀರಾ, ಅಲ್ಲಿನ ಕಷ್ಟಗಳು ನಿಮಗೆ ಗೊತ್ತಾ ಅಂತ ಜೆಲೆನ್ಸ್ಕಿ JD Vance ಅವ್ರನ್ನ ಕೇಳಿದ್ರು. ಅಂದ್ರೆ ನೀವು ನಮ್ಮ ದೇಶದ ಬಗ್ಗೆ ಗೊತ್ತಿಲ್ಲದೆ ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದ್ದೀರಲ್ಲ, ಲೌಡಾಗಿ ಮಾತಾಡ್ತಾ ಇದ್ದೀರಾ, ದೊಡ್ಡ ದನಿಲ್ ಮಾತಾಡ್ತಾ ಇದ್ದೀರಾ, ನಮ್ಮ ದೇಶದ ಕಷ್ಟಗಳು ಗೊತ್ತಾ, ನಮ್ಮ ಜನ ಎಷ್ಟು ಪರದಾಡ್ತಾ ಇದ್ದಾರೆ ಗೊತ್ತಾ, ಅದನ್ನ ಕೇಳಿದ್ರು. ಅದನ್ನು ಕೇಳಿದಾಗ ಟ್ರಂಪ್ ಅದಕ್ಕೆ ಮಧ್ಯದಲ್ಲಿ ಬಂದು, ನಿಮ್ಮ ದೇಶದ ಸಮಸ್ಯೆಗಳು ನೀವೀಗ ಮಾತಾಡ್ತಾ ಇರೋದು ಇದೆಯಲ್ಲ, ನಿಮ್ಮ ದೇಶ ಸಮಸ್ಯೆಯಲ್ಲಿದೆ, ಆದರೂ ಕೂಡ ಇಷ್ಟೊಂದು ಜೋರಾಗಿ ನೀವು ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಜೆಲೆನ್ಸ್ಕಿ ಅವ್ರನ್ನ ಸಮಾಧಾನ ಪಡಿಸುವಂಥ ಪ್ರಯತ್ನ ಮಾಡಿದ್ರು. ಅಂದರೆ ಒಂದು ರೀತಿಯಲ್ಲಿ ಅಮೆರಿಕ ಹೇಗಿತ್ತು ಅಂದ್ರೆ, ನಾನು ಹೇಳಿದ್ದನ್ನು ನೀನು ಕೇಳಬೇಕು, ನೀನೊಂದು ಸಣ್ಣ ರಾಷ್ಟ್ರ, Ukraine ಅಂದರೆ ನಮಗೊಂದು ಲೆಕ್ಕಕ್ಕಿಲ್ಲ, russia ಮುಂದೆ Ukraine ಏನೂ ಲೆಕ್ಕಕ್ಕಿಲ್ಲ, ಆದರೆ ಅವ್ರ ಮಾತನ್ನು ಕೇಳೋದೇ ಇಲ್ಲ ಅಂತ ಹೇಳಿದರೆ ಇದು ನಾವು ಕೂಡ ಒಪ್ಪಂಥದ್ದಲ್ಲ ಅನ್ನೋ ರೀತಿ ಮಾತಾಡಿದರು. ಅದಾದ ನಂತರ ಈ ನಿಮ್ಮ ಸೌಂಡ್ ಜೋರಾಗ್ತಿದೆ ಅನ್ನೋದಾದ ನಂತರ ಅಮೆರಿಕ ಅಂತೂ ತೀವ್ರ ಆಕ್ರೋಶದಲ್ಲೇನೆ ಡೊನಾಲ್ಡ್ ಟ್ರಂಪ್ ಹೇಳಿದರು, ಮನಸ್ಸು ಮಾಡಿದರೆ 2 ವಾರದಲ್ಲಿ ಯುದ್ಧ ಮುಗಿಸ್ಬೋದು, ನೀವು ತುಂಬ ಡೇಂಜರಲ್ಲಿದ್ದೀರಾ, ನೀವು ಗ್ಯಾಂಬ್ಲಿಂಗ್ ಮಾಡ್ತಾ ಇದ್ದೀರಾ, ಮೂರನೇ ಮಹಾಯುದ್ಧ ನಡೆದ್ರೂ ನಡಿಬೋದು, ನಿಮಗೇನಾದರೂ ಅದ್ರ ಬಗ್ಗೆ ಗೊತ್ತಿದೆಯಾ, ನೀವು ಈ ಥರ ಮುಂದೆ ಹೋದರೆ ಏನಾಗುತ್ತೆ ಪರಿಸ್ಥಿತಿ ಅಂತ. russia ಮನಸ್ಸು ಮಾಡಿದರೆ 2 ವಾರದಲ್ಲಿ ಯುದ್ಧ ಮುಗಿಸ್ಬೋದು ಅಂತ. ಅದಕ್ಕೇನೆ ಜೆಲೆನ್ಸ್ಕಿ ಕೂಡ ಅಷ್ಟೇ ಆಕ್ರೋಶದಿಂದ ಹೇಳಿದರು, 2 ವಾರ ಏನು 2 ದಿನದಲ್ಲೇ ಮುಗಿಸ್ಬೋದು ಅಂತ ಹೇಳಿ ಅವರು ಕೂಡ ಒಂಥರ ತೀರಾ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಮಾತಾಡಿದರು.
Mr.
You are not strong.
President, with respect, I think it's disrespectful for you to come into the Oval Office and try to litigate this in front of the American media. Right now, you guys are going around and forcing conscripts to the front lines because you have manpower problems. You should be thanking the president for trying to bring an end to this conflict.
Have you ever been to Ukraine that you say what problems we have?
I've
You come once.
actually watched and seen the stories, and I know what happens is you bring people, you bring them on a propaganda tour, Mr. President. Do you disagree that you've had problems bringing people into your military?
What do we have problems?
And do you think that it's respectful to come to the Oval Office of the United States of America and attack the administration that is trying to prevent the destruction of your country?
I will answer. I will answer.
You went to Pennsylvania and campaigned for the opposition in October.
Hello, day. Oh, I don't what you are speaking about.
Offer some words of appreciation for the United States of America and the president who's trying to save your country.
Please, you think that if you will speak very loudly about the war, you can.
He's not speaking loudly. He's not speaking loudly. Your country's in big trouble.
Can I answer?
Wait a minute. No, no. You've done a lot of talking.
Can I answer?
Your country is in big trouble.
I know, I know.
You're not winning. You're not winning this. You have a damn good chance of coming out okay because of us.
We are staying, Mr. President, we are staying in our country, staying strong from the very beginning of the war. We've been alone, and we are thankful. I said thanks in this cabinet, and not only in this cabinet.
You haven't been alone. You haven't been alone. We gave you, through this stupid president, $350 billion.
I said thank you.
We gave you military equipment, and your men are brave, but they had to use our military.
You voted for your president. You voted for your president. Yes.
If you didn't have our military equipment, if you didn't have our military equipment, this war would have been over in 2 weeks, okay?
What about we are speaking? You invited me. You invited me to speak. In 3 days, I heard it from Putin. In 3 days. This is something new.
Maybe less.
In 2 weeks. Of course, yes.
It's going to be a very hard thing to do business like this, I tell you.
Again,
You,
ಆಮೇಲೆ ಐದನೇ ವಿಚಾರ ಅಂತ ಇಲ್ಲಿ ಬಂದಾಗ, ಐದನೇದಾಗಿ ತುಂಬ ಆಕ್ರೋಶದಲ್ಲಿದ್ದಿದ್ದು, ನೀವು russia ಪ್ರೇರಿತರಾಗಿ ಮಾತಾಡ್ತಾ ಇದ್ದೀರಾ, russia ಪರವಾಗಿ ಮಾತಾಡ್ತಾ ಇದ್ದೀರಾ, ಆದರೆ ಒಂದಲ್ಲ ಒಂದು ದಿನ ನೀವು russia ದ ಏನು ಆ ಒಂದು ಹೀಟನ್ನು ನೀವು ಕೂಡ ಅನುಭವಿಸ್ತೀರಾ ಅನ್ನುವ ಮಾತನ್ನು ಜೆಲೆನ್ಸ್ಕಿ ನೇರವಾಗಿ ಹೇಳಿದರು. ಅಮೆರಿಕದ ಅಧ್ಯಕ್ಷ ಉಪಾಧ್ಯಕ್ಷರ ವಿರುದ್ಧ ಸಿಡಿದೆದ್ದು ಮಾತಾಡಿದರು. ನೀವು ಕೂಡ ಫೀಲ್ ಮಾಡ್ತೀರಾ ಒಂದಲ್ಲ ಒಂದು ದಿನ, ನಾವೀಗೇನು russia ದಿಂದ ಆಕ್ರಮಣವನ್ನು ಎದುರಿಸ್ತಾ ಇದ್ದೀವಲ್ಲ, russia ನಮ್ಮ ಮೇಲೆ ದಾಳಿ ಮಾಡಿ ನಮ್ಮ ಪ್ರದೇಶಗಳನ್ನು ಆಕ್ರಮಣ ಮಾಡಿಕೊಂಡು ನಮ್ಮವ್ರನ್ನ ಏನು ಕೊಲ್ತಾ ಬರ್ತಾ ಇದೆಯಲ್ಲ, ಅದನ್ನು ನೀವು ಕೂಡ ಫೀಲ್ ಮಾಡ್ತೀರಾ ಅನ್ನೋ ರೀತಿ ಹೇಳಿದರು. ಅದಕ್ಕೆ ಕೂಡಲೇ ಟ್ರಂಪ್ ಕೌಂಟರ್ ಮಾಡಿದರು, ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಹ್ಯಾಪಿ ಆಗಿದ್ದೀವಿ, ನಾವು ನಾರ್ಮಲ್ ಆಗಿದ್ದೀವಿ, ನಾವು ತುಂಬ ಸ್ಟ್ರಾಂಗ್ ಇದ್ದೀವಿ, ನೀವು ನಮ್ಮ ಬಗ್ಗೆ ಏನು ಹೇಳಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ಟ್ರಂಪ್ ಕೌಂಟರ್ ಅಟ್ಯಾಕ್ ಮಾಡಿದ್ರು ಕೂಡ ಜೆಲೆನ್ಸ್ಕಿ ಅವರ ಮಾತುಗಳು ತುಂಬ ಸ್ಟ್ರಾಂಗ್ ಆಗಿ ಇಲ್ಲಿ ಕೇಳಿಸ್ತಾ ಇತ್ತು.
during the Everybody has problems, even you, but you have nice ocean and don't feel now, but you will feel it in the future.
You don't know that.
God bless, God bless, God bless.
You don't know that.
You will not have a war.
Don't tell us what we're going to feel. We're trying to solve a problem. Don't tell us what we're going to feel.
I'm not telling you, I'm answering on this question.
Because you're in no position to dictate that.
That's exactly what you're doing.
Remember this.
I'm not dictating.
You're in no position to dictate what we're going to feel. We're going to feel very good.
You will feel influence.
We're going to feel very good and very strong.
I'm telling you, you will feel influence.
You're right now not in a very good position. You've allowed yourself to be in a very bad position, and he happens to be right about it.
From the very beginning of the war, from the very beginning of the war, Mr.
You're not in a good position.
Brown, I was in the.
You don't have the cards right now. With us, you start having cards.
I'm not playing cards.
But right now, you don't.
I'm very serious, Mr.
Yeah, you're playing cards.
President. I'm very serious.
You're playing cards. You're gambling with the lives of millions of people.
I'm the president in war. You think what you're speaking about?
You're gambling with World War III. You're gambling with World War III.
What you're speaking about?
And what you're doing is very disrespectful to the country, this country, that's backed you far more than a lot of people said they should have.
I'm with all respect to your country. I'm very respect.
ಆರನೆಯದ್ದು ಇಲ್ಲಿ ಬಹಳ ಮುಖ್ಯವಾಗಿ ಒಪ್ಪಂದವನ್ನು ಮುರಿದಿದ್ದಾರೆ ಅನ್ನುವಂಥದ್ದು. ಏನು 2019ರಲ್ಲಿ ನಾನು ಒಪ್ಪಂದವನ್ನು ಮಾಡಿಕೊಂಡಿದ್ದೆ, ಸಹಿ ಹಾಕಿದ್ದೆ russia ಜೊತೆಗೆ, ಯಾವುದೇ ರೀತಿಯಲ್ಲಿ ಗುಂಡಿನ ದಾಳಿ ಆಗಬಾರದು, ಗಡಿಯಲ್ಲಿ ಯಾವುದೇ ರೀತಿಯ ದಾಳಿಗಳಾಗಬಾರ್ದು ಅಂತ. ಆದರೆ ಆ ಒಪ್ಪಂದವನ್ನು ಮುರಿದು ಅವರು ದಾಳಿ ಮಾಡಿದರು. ಇದು ಬಹಳ ಏನು ದಾಖಲೆ ಸಮೇತ ಅವ್ರು ಹೇಳ್ತಾ ಇರುವಂಥದ್ದು ಜೆಲೆನ್ಸ್ಕಿ. ಅದಕ್ಕೆ ಅಮೆರಿಕದವರು ಇದನ್ನೆಲ್ಲ ನೀವು ಸಣ್ಣ ರಾಷ್ಟ್ರ ಆದವರು ಸ್ವಲ್ಪ ತಾಳ್ಮೆಯಿಂದ ಬಗೆಹರಿಸ್ಕೋಬೇಕು, ದೊಡ್ಡ ರಾಷ್ಟ್ರಗಳ ವಿರುದ್ಧ ಯುದ್ಧ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಆದರೆ ಸಹಜವಾಗಿಯೇ ಒಂದು ಸಾರ್ವಭೌಮ ಸ್ವಾಯತ್ತ ರಾಷ್ಟ್ರ ಆಗಿರುವ Ukraine ಇದನ್ನು ಒಪ್ಪೋದಕ್ಕೆ ರೆಡಿ ಇಲ್ಲ. ನಾವು ಯುದ್ಧ ಮಾಡ್ತೀವಿ, ನಮ್ಮ ಕೈಲಾದಷ್ಟು ನಾವು ಕೂಡ ಎಷ್ಟು ಸಾಧ್ಯವೋ ಅಷ್ಟು ಪ್ರತಿರೋಧವನ್ನು ಒಡ್ತೀವಿ ಅನ್ನೋ ಮಾತನ್ನು ಹೇಳಿದರು.
Biden, but those time was Obama, then President Obama, then President Trump, then President Biden, now the President Trump, and God bless, now President Trump will stop him. But during 2014, nobody stopped him. He just occupied and took. He killed people. You know what the contact line?
2015.
2014.
2014 and
Well,
14,
2015.
2014.
yeah. So he killed, yeah,
I was not here.
That's exactly right.
but yes, but during 2014 till 2022, yeah, was the situation the same? The people are been dying on the contact line. Nobody stopped him. You know that we had conversations with him, a lot of conversation, my bilateral conversation, and we signed with him, me, like a new president. In 2019, I signed with him the deal. I signed with him, Macron and Merkel, we signed ceasefire. Ceasefire. All of them told me that he will never go We signed him with gas contract. Gas contract. Yes, but after that, he broken this ceasefire. He killed our people and he didn't exchange prisoners. We signed the exchange of prisoners, but he didn't
ಇದಾದ ನಂತರ ಏಳನೇದ್ದು ಅಂತ ಹೇಳಿದರೆ ಜೆಲೆನ್ಸ್ಕಿ ಹೊರಗಡೆ ಬರ್ತಾರೆ, ಬೇಸರದಿಂದ ಹೊರಗಡೆ ಬಂದರು. ಅಂದರೆ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಆಕ್ರೋಶದಿಂದಾನೇ ಆ ಸಭೆಯಿಂದ ಒಂಟಿಯಾಗಿ ಹೊರಗಡೆ ಬಂದರು. ಅಂದರೆ ಒಂದು ದೇಶದ ಒಬ್ಬ ಮುಖ್ಯಸ್ಥ ಅಧ್ಯಕ್ಷ ಹೊರಗಡೆ ಬರ್ತಾರೆ ಅಂದರೆ ಅವ್ರ ಜೊತೆಗೊಂದು ಅವರ ನಿಯೋಗ ಇರುತ್ತೆ ಅಥವಾ ಅವ್ರ ಜೊತೆಗೆ ಅಧಿಕಾರಿಗಳಿರ್ತಾರೆ. ಆ ಯಾವುದೂ ಇಲ್ಲದೇನೆ ಜೆಲೆನ್ಸ್ಕಿ ಒಂಟಿಯಾಗಿ ಹೊರಗಡೆ ಬಂದು ಕಾರ್ ಹತ್ಕೊಂಡು ಹೊರಡ್ತಾರೆ. ಸೊ ಅದು ನೋಡಿದ ನಂತರ ಇದು ಸಂಪೂರ್ಣವಾಗಿ ಮಾತುಕತೆ ವಿಫಲ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಒಟ್ಟಾರೆ ಅಮೆರಿಕ ಈಗಲೂ ಕೂಡ ದೊಡ್ಡಣ್ಣನ ರೀತಿ ವರ್ತನೆ ಮಾಡ್ತಾ ಇದೆ. ದೊಡ್ಡಣ್ಣ ಅಂದರೆ ಎಲ್ಲರೂ ನನ್ನ ಮಾತನ್ನು ಕೇಳಬೇಕು, ನಾನು ಹೇಳಿದ್ದನ್ನು Ukraine ಒಂದು ಸಣ್ಣ ರಾಷ್ಟ್ರ ಕೇಳಬೇಕು ಅನ್ನೋ ರೀತಿ ವರ್ತಿಸ್ತಾ ಇದೆ. ಆದರೆ ಇವತ್ತು ಹೇಗಿದೆ ಅಂದರೆ ಎಲ್ಲ ರಾಷ್ಟ್ರಗಳು ಕೂಡ ಶಕ್ತಿಯುತವಾಗಿದ್ದಾವೆ, ಎಲ್ಲರೂ ಕೂಡ ಯುದ್ಧ ಮಾಡೋದಕ್ಕೆ ಶಕ್ತಿಯುತವಾಗಿದ್ದಾವೆ. ಯಾರು ನಮ್ಮನ್ನೇ ನಾಶ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಏನು ಯುದ್ಧ ಮಾಡ್ಬೋದು, ಒಂದಷ್ಟು ಪ್ರಾಣಹಾನಿ ಆಗ್ಬೋದು, ಆದರೆ ನಮ್ಮ ದೇಶದ ನಿಲುವುಗಳನ್ನು ನಾವು ಬಿಟ್ಕೊಡಲ್ಲ. ನಾವು ಕೂಡ ಯಾವ ಲೆವೆಲ್ಗೆ ಬೇಕಾದರೂ ಹೋಗಿ ಯುದ್ಧ ಮಾಡ್ತೀವಿ, ನಮಗೂ ಕೂಡ ಸಹಾಯ ಮಾಡುವಂಥ ಒಂದಷ್ಟು ರಾಷ್ಟ್ರಗಳಿವೆ ಅನ್ನೋ ರೀತಿಯಲ್ಲಿ ಧೈರ್ಯ ತೋರಿಸ್ತಾ ಇವೆ. ಅದರಲ್ಲೂ ಕೂಡ ಜೆಲೆನ್ಸ್ಕಿ ನಿಜವಾಗ್ಲೂ ಮೆಚ್ಚುವಂತೆ ಧೈರ್ಯದಿಂದ ಮಾತಾಡಿದ್ದಾರೆ. ನನ್ನ ರಾಷ್ಟ್ರದ ಸಮಸ್ಯೆ ನಿಮಗೆ ಗೊತ್ತಿಲ್ಲ, ನೀವು ನನ್ನ ರಾಷ್ಟ್ರವನ್ನು ಸುಮ್ಮನಿರಿ, ನನ್ನನ್ನು ಸುಮ್ಮನಿರಿ ಅಂತ ಹೇಳಿದರೆ ನಾವು russia ದ ದೌರ್ಜನ್ಯವನ್ನು, ಹಿಂಸೆಯನ್ನು ಸಹಿಸ್ಕೊಂಡು ಸುಮ್ಮನಿರ್ಬೇಕಾ ಹಾಗಾದರೆ ಅನ್ನೋ ರೀತಿ ಆಕ್ರೋಶದಿಂದಲೇ ಅಮೆರಿಕದ ಅಧ್ಯಕ್ಷ, ಉಪಾಧ್ಯಕ್ಷರ ಎದುರು, ಹಾಗೆ ಮಾಧ್ಯಮಗಳ ಎದುರು, ಇದೆಲ್ಲ ಒಂಥರ ಮಾಧ್ಯಮಗಳ ಮುಂದೆ ನಡೆದಿದ್ರಿಂದ ಅಮೆರಿಕಾಗೆ ಒಂಥರ ಅವಮಾನ ಆದಾಗಿತ್ತು. ಅಮೆರಿಕ ನಾನು ಹೇಳಿದ್ದನ್ನೆಲ್ಲ ಕೇಳ್ತಾರೆ ಅಂತ ಇಲ್ಲಿವರೆಗೂ ಅಂದ್ಕೊಂಡಿತ್ತು. ಆದರೆ ಅಮೆರಿಕದ ಮಾತನ್ನು ನಾವು ಕೇಳೋದಿಲ್ಲ ಅಂತ ಒಂದು ಸಣ್ಣ ರಾಷ್ಟ್ರ, Ukraine ರಾಷ್ಟ್ರನೇ ಅದನ್ನು ಪ್ರತಿರೋಧ ಒಡ್ಡಿ ಬಂತು ಅಂದರೆ ಇನ್ನು ದೊಡ್ಡ ದೊಡ್ಡ ರಾಷ್ಟ್ರಗಳು ಅಮೆರಿಕಾಗೆ ಏನು ಬೆಲೆ ಕೊಡ್ಬೋದು, ಏನು ಅವ್ರ ಮಾತನ್ನು ಕೇಳ್ಬೋದು ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ಹಾಗಾಗಿ ಈ ಒಂದು ಒಪ್ಪಂದ ಮುರಿದು ಬಿದ್ದ ಹಾಗಿದೆ. Ukraine russia ಯುದ್ಧ ಇದೇ ರೀತಿ ಮುಂದುವರಿಯುವಂಥ ಸಾಧ್ಯತೆ ಇದೆ.
do it.
Mr. President, is there no deal? Mr. President, can you tell us what happened? Is the deal off? President Zelensky, can you tell us what happened? Med de här orden och en Zelensky som vinkade till pressen och var i telefon när han lämnade Vita huset.
Did you sign the deal? He's on the phone.